ನಮಸ್ತೆ ಇವತ್ ಬಂದ್ಬಿಟ್ಟು ಹದಿನಾಲ್ಕನೇ ತಾರೀಕು ಧರ್ಮಸ್ಥಳ ಕ್ಷೇತ್ರದಲ್ಲಿ ಹೆಣ್ಮಕ್ಳಿಗೆ ಮರ್ಯಾದೇನು ಇಲ್ಲ ಹೆಣ್ಮಕ್ಳು ರೇಪಿಸ್ತಾ ಇದ್ತಾರ ಇಂತ ಸುಳ್ಳ ಮಕ್ಕಳದಿಂದ ಧರ್ಮಸ್ಥಳದಲ್ಲಿ ಯಾವುದೇ ಕಾರಣಕ್ಕೂ ಹೆಣ್ಮಕ್ಳಿಗೆ ಬೆಲೆ ಏನೋದಿಲ್ಲ ಹೆಣ್ಮಕ್ಳ ಸುಳ್ಳು ಅಂತ ಎಲ್ರಿಗೂ ನಮಸ್ಕಾರ ನಾನ್ ನಿಮ್ಮ ಕವನ ಅಶೋಕ್ ಎಲ್ರು ಪ್ರತಿಯೊಬ್ರು ಮೆಸೇಜ್ ಮಾಡ್ತಿರೋದು ಒಂದೇ ಕ್ಲಾರಿಟಿ ವಿಡಿಯೋ ಕೊಡಿ ಕ್ಲಾರಿಟಿ ವಿಡಿಯೋ ಏನಾಯ್ತು ಅಲ್ಲಿ ನಿಮ್ಗೆ ಯಾಕಾಯ್ತು ಅಂತ ಕೇಳ್ಕೊಂಡ್ ಬರ್ತಿದ್ದೀರಾ ನಾವು ಇದೇ ತಿಂಗಳು ಹದ್ಮೂರನೇ ತಾರೀಕು ಸಂಖ್ಯೆ ಧರ್ಮಸ್ಥಳದಲ್ಲಿರೋ ಲಾರ್ಜ್ ನ ಬುಕ್ ಮಾಡ್ಕೊಂಡಿದ್ವಿ ಹದ್ಮೂರು ಹದ್ನಾಲ್ಕನೇ ತಾರೀಕಿಗೆ ಯಾವತ್ತು ನಾಲ್ಕನೇ ತಾರೀಕು ಬುಕ್ ಮಾಡಿದ್ದೆ ನಾನು ನಾಲ್ಕು ರೂಮ್ ನ ಬುಕ್ ಮಾಡ್ಕೊಂಡಿರ್ತೀನಿ ಯಾಕೆ ನಮ್ಮನೆ ಮದುವೆ ಕಾರ್ಯ ಆಯ್ತು ಸೊ ಹಂಗಾಗಿ ನಾನು ನಾಲ್ಕು ರೂಮ್ ನ ಬುಕ್ ಮಾಡಿದ್ದೆ ಚಕಿನ ಕೂಡ ಆದ್ದೆ ಚಕೀನ್ ಆದಾಗ ಅವ್ರು ಒಂದ್ ಮಾತೇಳ್ತಾರೆ ಮದ್ವೆಗ ಇದು ರೂಮು ಅಂತ ಕೇಳಿದ್ರು ನನ್ನ ಹತ್ರ ಹೌದು ಸರ್ ಮದ್ವೆಗೆ ರೂಮ್ ಬುಕ್ ಮಾಡಿರೋದು ನಾವು ಅಂತ ಹೇಳ್ದೆ ಅವ್ರು ಒಂದ್ ಮಾತೇಳ್ತಾರೆ ಏನು ಅವ್ರದ್ದು ರೂಲ್ಸ್ನ ನಮ್ಗೆ ಹೇಳ್ತಾರೆ ಇಲ್ಲಿ ಯಾವುದೇ ತರ ಶಾಸ್ತ್ರ ಮಾಡಂಗಿಲ್ಲ ನೀವು ಅಂತ ನಾವು ಅದೇ ತರ ನಾನು ಅವರಿಗೆ ರಿಪ್ಲೈ ಕೊಟ್ಟಿದ್ದೀನಿ ಆ ವಿಡಿಯೋನ ಅವ್ರನ್ನೂ ಆಕೀನಿ ನಾನು ರಿಪ್ಲೈ ಕೊಟ್ಟಿಲ್ಲ ಅಂದ್ರೆ ಏನಂತ ನಾವು ಆಲ್ರೆಡಿ ನಾವು ಇದನ್ನ ಮಾಡಿದ್ದೀವಿ ಶಾಸ್ತ್ರನ ಮುಗಿಸಿದೀವಿ ನಮ್ದು ಒಂದೇ ಬಾಕಿ ಇರೋದು ತಾಲಿಕಟ್ಟ ಶಾಸ್ತ್ರ ಒಂದೇ ಅದಕ್ಕೋಸ್ಕರ ನಾವು ಪಾರ್ವತಿ ಕೃಪಾ ಕನ್ವೆನ್ಶನ್ ನ ಬುಕ್ ಮಾಡ್ಕೊಂಡಿದ್ದೀವಿ ಸರ್ ಅಂತ ಹೇಳ್ಬಿಟ್ಟು ನಾಲ್ಕು ರೂಮ್ ಇವಾಗ ಸದ್ಯ ಕೊಡಿ ಇನ್ನೂ ಎಕ್ಸ್ಟ್ರಾ ರೂಮ್ ನಮಗೆ ಬೇಕಾಗುತ್ತೆ ಅಂದ್ಬಿಟ್ಟು ನಾನು ಅಲ್ಲಿಂದ ಇನ್ ಹಾಕ್ತೀನಿ ನಾಲ್ಕು ರೂಮ್ ಕೊಡ್ತಾರೆ ಯಾವುದು ಒನ್ ಏಯ್ಟಿ ಸೆವೆನ್ ಒನ್ ಏಯ್ಟಿ ಏಯ್ಟ್ ಒನ್ ಏಯ್ಟಿ ನೈನ್ ಆ್ಯಂಡ್ ಒನ್ ಸೆವೆಂಟಿ ಏಯ್ಟ್ ನಂಬರ್ ರೂಮ್ಗಳಿದು ಕೀ ನಮ್ಮ ಕೈಲಿ ಕೊಡ್ತಾರೆ ಆ ಕೀನ ಈಸ್ಕೊಂಡು ನಾವು ಲಾಗಿ ಇನ್ ಆದ್ವಿ ಇನ್ ಆದ್ಮೇಲೆ ಮತ್ತೆ ಚಕ್ಔಟ್ ಆಗೋಕ್ಕೆ ಹದಿನಾಲ್ಕನೇ ತಾರೀಕು ಒಂದು ಐವತ್ತೈದು ಸಮಥಿಂಗ್ ಒಂದು ನಲವತ್ತೈದರಲ್ಲಿ ನಾನು ಚೆಕ್ಔಟ್ ಆಗೋಕ್ಕೆ ಅವ್ರು ರಿಸೆಪ್ಷನ್ ಹತ್ರ ಹೋಗ್ತೀನಿ ಹೋದಾಗ ಏನಾಗುತ್ತೆ ಅವ್ರು ನನಗೆ ಹೇಳ್ತಾರೆ ಓಪನ್ ಮಾಡಿ ನಾವು ಕೂಪನ್ ಕೊಡಬೇಕು ಅದನ್ನ ನೋಡಿಬಿಟ್ಟು ಅಂತ ಹೇಳ್ತಾರೆ ಸರಿ ಸರ್ ಆಯಿತು ಬನ್ನಿ ಓಪನ್ ಮಾಡಿ ತೋರಿಸ್ತೀವಿ ನಾವು ಅಂತ ಹೇಳ್ತೀವಿ ನಮ್ಮದು ತಪ್ಪಿದ್ದಿದ್ದಿದೆ ನಾವು ಓಪನ್ ಮಾಡಿ ತೋರಿಸ್ತೀನಿ ಅಂತ ನಾವು ಹೇಳೋಕ್ಕೆ ಹೋಗ್ತಿರ್ಲಿಲ್ಲ ಇವಾಗ ಹೋದೆ ಅಲ್ಲಿ ಹೋದಾಗ ಏನಾಯಿತು ಓಪನ್ ಮಾಡಿ ನಾನು ಎಲ್ಲ ಗಳು ಓಪನ್ ಮಾಡ್ಕೊಂಡು ಬಂದೆ ಅಲ್ಲಿ ರೂಮ್ ಬಾಯಿ ಬಂದರು ಬಂದಾಗ ಏನಂದ್ರು ಇಲ್ಲಿ ಆಗಿದೆ ಯಾಕೆ ಈ ಥರ ಎಲ್ಲ ಮಾಡಿದ್ದೀರಾ ಅಂತ ಕೇಳಿದ್ರು ಸರ್ ನಾವು ಹೇಳಿದ್ವಿ ಸರ್ ಮದುವೆ ಮನೆ ಅಂದಮೇಲೆ ಒಂದು ಪೇಪರು ಒಂದು ಹೂವ ಒಂದು ಬಾಟಲ್ ಬಿದ್ದೇ ಬಿದ್ದಿರುತ್ತೆ ನೀವು ಎಲ್ಲರೂ ಒಂದು ತಿಂಕ್ ಮಾಡಿ ಒಂದು ಮದುವೆ ಮನೆ ಅಂತ ಅಂದಮೇಲೆ ಒಂದು ಪೇಪರ್ ಬಿದ್ದಿರಲ್ವಾ ಗುರು ಬಿದ್ದೇ ಬಿದ್ದಿರುತ್ತೆ ಒಂದು ಪೇಪರ್ ಆಗಲಿ ಒಂದು ಇದಾಗಲಿ ಬಿದ್ದಿರುತ್ತೆ ಡಸ್ಟ್ಬಿನ್ ಕೂಡ ಇತ್ತು ನಾವಿಲ್ಲ ಅಂತ ಹೇಳಲ್ಲ ಅದನ್ನು ಯಾವ ರೀತಿ ಹೇಳ್ತೀರಾ ನೀವೆಲ್ಲರೂ ಮೇಡಮ್ ಈ ಥರ ಬಿದ್ದಿದೆ ಎತ್ತಾಕಿ ಇಲ್ಲ ಮೇಡಮ್ ಅನ್ನೋಕ್ಕೆ ನಿನ್ ಕೇಳಿ ಆಗಲ್ಲ ಅಂತ ಅಂದರೆ ಇಲ್ಲಿ ಬಿದ್ದಿದೆ ನೀವು ಅದನ್ನು ಕ್ಲೀನ್ ಮಾಡಬೇಕಿತ್ತಲ್ವಾ ಹೋಗಿ ಬನ್ನಿ ಈ ಥರ ಮಾತಾಡ್ತೀರಾ ಹೊರ್ತು ಏಯ್ ಇದನ್ನು ಯಾಕೆ ಹಿಂಗೆ ಮಾಡಿದ್ದೀರ ಕ್ಲೀನ್ ಮಾಡಿ ಕೊಟ್ಟೋಗಿ ಇಲ್ಲ ಫೈನ್ ಕಟ್ಟಬೇಕಾಗುತ್ತೆ ಅದಕ್ಕೆ ನನ್ನ ಹತ್ರ ಪ್ರೂಫ್ ಇದೆ ಇಡೀ ಪ್ರೂಫ್ನ ನಾನು ಹೇಳಿ ಇಡ್ತೀನಿ ಎಲ್ಲಿಡಬೇಕು ಅಲ್ಲಿ ನಾನು ಪ್ರೂಫ್ನ ಇಡ್ತೀನಿ ನಾವು ರಿಪ್ಲೈ ಕೊಟ್ಟಿದ್ದು ಏನು ಅಂತ ಅಂದರೆ ಏನೋ ಸರ್ ನಾವು ನಾನು ಬಂದು ಕೇಳ್ತೀನಿ ಅಪ್ಪ ಅಮ್ಮ ಮೇಲೆ ಇವನು ರೈಸ್ ಆಗ್ತಿರ್ತಾನೆ ವಾಯ್ಸ್ ರೈಸ್ ಮಾಡ್ತಿರ್ತಾನೆ ನಾನು ಬಂದು ಕೇಳ್ತೀನಿ ಸರ್ ಯಾವ್ದಾದ್ರು ರೂಲ್ಸ್ ಬುಕ್ ಅಲ್ಲಿ ನೀವು ಬರ್ದಿಟ್ಟಿದ್ದೀರಾ ಇದೆಲ್ಲಾದ್ರೂ ನಾನೇ ಕ್ಲೀನ್ ಮಾಡಿ ಕೊಟ್ಟು ನಿಮಗೆ ಲಾಕ್ ಮಾಡಿ ಕೊಟ್ಟು ಹೋಗ್ಬೇಕಂತ ನೀವು ಬರ್ದಿದ್ದೀರಾ ಸರ್ ಯಾಕೆ ಈ ತರ ಮಾತಾಡ್ತಿದ್ದೀರಾ ನೀನು ತಾನು ಅಂತ ಮಾತಾಡ್ಬೇಡ ನೀವು ಟೇಕ್ ರೆಸ್ಪೆಕ್ಟ್ ಆ್ಯಂಡ್ ಗಿವ್ ರೆಸ್ಪೆಕ್ಟ್ ಅಂತ ನಾನು ಒತ್ತಿ ಒತ್ತಿ ಹೇಳಿದೀನಿ ಆ ರೆಕಡ್ನ ನೀವು ಬಿಡ್ತಿಲ್ಲ ಯಾಕೆ ಬಿಡ್ತಿಲ್ಲ ನೀವು ನಾವಿವಾಗ ನಾನು ಫೋನ್ ಮಾಡಿದೆ ನಮ್ಮ ಅಣ್ಣನ ಕರೆಸ್ದೆ ಒಂದು ಹುಡುಗಿ ಅವ್ರ ಅಣ್ಣನ ದೀರ್ನ ಅಂತ ಅಂದ್ರೆ ನೀನ್ ಕೆಲಸ ಅಲ್ಲಿ ಏನ್ ಮಾತಾಡ್ತಾ ಸುಮ್ ಸುಮ್ನೆ ಯಾವ್ದೇ ಹುಡುಗಿಗೆ ಹುಚ್ಚಿಡ್ದಿಲ್ಲ ಇಲ್ಲಿ ಒಂದ್ ಅಣ್ಣಂದಿರ್ನ ಕರಸ್ತಿದ್ದೀನಿ ಒಳಗಡೆಗೆ ಇವ್ನು ನೀನ್ ಏನ್ ಮಾತಾಡ್ದೆ ಏಯ್ ಅಲ್ಲಿ ಕ್ಲೀನ್ ಮಾಡು ಸುಮ್ನೆ ನೀನು ಅಂತ ಅಂದ್ರೆ ಕ್ಲೀನ್ ಮಾಡಕ್ ನಾನ್ ನಿನ್ ಮನೆ ಕೆಲ್ಸ್ತೊಳ ಆಗಿದ್ನ ನಾನು ಅಲ್ಲಿ ಕೇಳಿದೇನು ಹತ್ರ ಸರ್ ರೆಸ್ಪೆಕ್ಟ್ ಕೊಟ್ಟಿ ರೆಸ್ಪೆಕ್ಟ್ ಮಾತಾಡು ನೀನ್ ಏನಾದ್ರು ಈ ತರ ಮಾತಾಡಿದ್ರೆ ನಾನು ಮಾತಾಡ್ಬೇಕಾಗುತ್ತೆ ಅದ್ ನಮ್ ಕಡೆ ಇದಿಲ್ಲ ಹೋಗಿ ಬನ್ನಿ ಅಂತ ಹೇಳು ಇಲ್ಲಿ ಮಾಡ್ಬಿಟ್ಟು ಹೋಗಿ ಅಂತ ಅಂದಿದಿರ ಮುಗ್ದೋಗ್ತಿತ್ತು ಅದ್ಬಿಟ್ಬಿಟ್ಟು ಏಯ್ ನೀನ್ ಮಾಡು ಸುಮ್ಮನೆ ಅಲ್ಲಿ ಬಾಯಿ ಮುಚ್ಕೊಂಡು ಅಂತ ಅಂದ್ರೆ ಯಾರಿಗೆ ಕೇಳ್ತಾರೆ ನಮ್ಮ ಅಣ್ಣಂದಿರ್ನ ಕರ್ಸ್ತೇ ಯಾವ್ದೇ ಅಪ್ಪನ ಮುಂದೆ ಏಯ್ ನೀನ್ ಮಾಡೆ ಅಂತ ಅಂದ್ರೆ ಸುಮ್ಮನೆ ಅಪ್ಪ ಯಾವನ್ ಮನೆಯಲ್ಲಿ ನಮ್ಮ ಅಪ್ಪ ನಮ್ಮಅಪ್ಪ ಆದವ್ರೆ ಒಂದ್ ಮನೆಯಲ್ಲಿ ಹೇಳಲ್ಲ ಹೋಗಮ್ಮ ನೀನ್ ಕೆಲ್ಸ ಅದೊಂದ್ ಸ್ವಲ್ಪ ನೋಡೋದ್ ಏನ್ ಕೆಲಸ ಅಂತ ಹೇಳ್ತಾರೆ ಹೊರ್ತು ಏಯ್ ನೀನ್ ಮಾಡೆ ಅಂತ ಯಾರ ಅಪ್ಪಂದಿರು ಹೇಳಲ್ಲ ಅಪ್ಪನ್ ಮುಂದೆ ಬಂದ್ಬಿಟ್ಟು ನೀನ್ ನೀ ಮಾತಾಡ್ದಲ್ಲ ಯಾ ಅಪ್ಪ ಸುಮ್ನಿರ್ತಾರೆ ಯಾವ್ದೇ ಜಗಳ ಆಗ್ಬೇಕಂದ್ರು ಎರಡ್ ಕೈ ಸೇರಿದ್ರೆ ಚಪ್ಪಳೆ ಸೌಂಡ್ ಆಗೋದು ಹಂಗೆ ಯಾವ್ದೇ ಜಗಳ ಆಗ್ಬೇಕಂದ್ರು ಆಪೋಸಿಟ್ ಪರ್ಸನ್ ಏನೋ ಒಂದ್ ಮಾತಾಡಿರ್ತಾನೆ ಆ ವಿಡಿಯೋನ ನೀನು ಇಡು ನೀನ್ ಏನ್ ಮಾತಾಡ್ದಿ ಅಂತ ನೀನ್ ಇಡು ನಮ್ದು ತಪ್ಪಿದ್ರೆ ನಾವು ಅಗ್ರಿ ನಾನು ಅಲ್ಲೂ ಪ್ರತಿ ಸತಿನೂ ಕೇಳದ್ನಲ್ಲ ಕ್ಯಾ ವಿ ಕ್ಯಾಮ್ರಾ ಓಪನ್ ಮಾಡಿದ್ರಿ ನಂಗೆ ಪುಟೇಜ್ ತೋರಿಸ್ರಿ ಸರ್ ನೀವು ಪುಟೇಜ್ ತೋರಿಸಿ ಅದ್ರಲ್ಲಿ ನಂದು ತಪ್ಪಿತ್ತು ಅಂತ ಅಂದ್ರೆ ನಾನು ಕಾಲಿಗೆ ಬಿದ್ ಕ್ಷಮೆ ಕೇಳ್ಬಿಟ್ಟು ಹೋಗ್ತೀನಿ ಇಲ್ಲಿ ಅಂತ ಕೇಳ್ದೆ ನೀವ್ ಯಾಕೆ ಅಲ್ಲಿ ಓಪನ್ ಮಾಡ್ಲಿಲ್ಲ ನಿಮ್ ಅಲ್ಲಿ ಓಪನ್ ಮಾಡ್ಲಿಲ್ಲ ಹೋಗಿ ಮೇಡಮ್ ಹೋಗಿ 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 ಅಂತ ಹೇಳ್ಕೊಂಡ್ ಬಂದ್ರೆ ಬಿಟ್ರೆ ಇವಾಗ ಎತ್ತಿ ಹಿಡಿತಿದ್ದೀರಲ್ಲ ಇಲ್ಲದ್ ಸಲ ವಿಡಿಯೋಗಳನ್ನ ಹಾಕ್ತಿದ್ದೀರಾ ಅಷ್ಟು ಶಾಸ್ತ್ರ ಮಾಡಿದೀರಾ ಅದು ಶಾಸ್ತ್ರ ಮಾಡಿದೀರಾ ಅಂತ ಹಾಕ್ತಿದ್ದೀರಾ ಅಷ್ಟು ಶಾಸ್ತ್ರ ನಾವಲ್ಲಿ ಮಾಡಿಲ್ಲ ಮಾಡಿದ್ರೆ ನೀನ್ ಇಡೀ ಪ್ರೂಫ್ನ ಇಡು ಯಾವ್ದೋ ನೀನು ಅಷ್ಟು ಆಯ್ತಪ್ಪ ನಾವು ಅಂತ ನೀನ್ ಹೇಳ್ತಿದ್ಯಾ ಓಕೆನಾ ನಾವ್ ಎಷ್ಟು ಗಂಟೆಗೆ ನಿನ್ನ ಹತ್ರ ಜಗಳ ಸ್ಟಾರ್ಟ್ ಆಗಕ್ಕೆ ಒಂದು ಗಂಟೆ ಐವತ್ತು ನಿಮಿಷದಿಂದ ಹಿಡಿದು ಎರಡೂವರೆ ಇಡು ಆಫ್ಟರ್ ಟೂ ಅವರ್ಸ್ ಏನ್ ನೆಡದೈತಲ್ಲಿ ಆ ವಿಡಿಯೋ ಫುಟೇಜ್ ನನ್ ನನ್ನ ಮುಂದೆ ಹೇಳು ನಂದು ತಪ್ಪಿತ್ತು ನನ್ನ ಫ್ಯಾಮಿಲಿ ಕಡೆಯಿಂದ ತಪ್ಪಿತ್ತು ಅಂದ್ರೆ ನಾವು ನಿಮಗೆ ತಲೆ ಬಾಗಿಸ್ತೀವಿ ನಾವ್ ತಲೆ ಬಾಗ್ಸಲ್ಲ ಅಂತ ಹೇಳ್ತೀನಿ ನಾನು ಅಲ್ಲೂ ನನ್ನ ಪ್ರತಿಸತಿ ಹೇಳಿದೀನಿ ಸಿ ಸಿಟಿವಿ ಕ್ಯಾಮ್ರಾ ಓಪನ್ ಮಾಡಿ ಅಲ್ಲಿ ಏನಾಗಿದೆ ಅನ್ನೋದನ್ನ ಅವ್ರ ಕೈಲಿ ತೋರಿಸಿ ಅಂತ ಬಟ್ ನೀವದ ಮಾಡಕ್ ರೆಡಿ ಇಲ್ಲ ನೀವು ನಾವ್ ಕೈ ಮಾಡಿದ್ನ ತೋರಿಸ್ತಿದೀರ ನಾವ್ ಇದ್ ಮಾಡಿದ್ನ ತಳ್ಳಿದ್ರು ಒಡೆಯಕ್ ಬಂದ್ರು ಕೈ ಮಾಡಕ್ ಬಂದ್ರು ಅವ್ರ ಅಣ್ಣೊಂದಿರ್ ಬಂದ್ರು ಇದು ಬಂದ್ರು ಅಂತ ಹೇಳ್ತಿದ್ರು ಅಣ್ಣೊಂದಿರ್ ಯಾಕ್ರಿ ಬಂದ್ರು ಯಾಕ್ರಿ ಕೈ ಮಾಡಿದ್ರು ನಿನ್ ಮೇಲೆ ಯಾಕೆ ಕೈ ಮಾಡಕ್ ಬರ್ತಿದ್ದಾರೆ ನಿನ್ನ ಮೇಲೆ ನೀನ್ ಏನಂದೆ ನೀನು ನನಗೆ ಫಸ್ಟ್ ನೀನು ಹೋಗಿ ತಾನೇ ಬಾರೆ ಅಂದಿದ್ದಕ್ಕೆ ಬಂದಿದ್ದು ಯಾವುದೇ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಲ್ಲ ಅಂದ್ರೆ ವಾಯ್ಸ್ ರೈಸ್ ಮಾಡ್ಬೇಕಾಗುತ್ತೆ ಸುಮ್ ಸುಮ್ನೆ ಇಲ್ಲಿ ಯಾರು ನಿಮ್ಮ ಹತ್ರ ವಾಯ್ಸ್ ರೈಸ್ ಮಾಡ್ಕೊಂಡು ನಿಮ್ ಕೈಲಿ ಜಗಳ ಆಡಕ್ ಬಂದಿಲ್ಲ ನಾವಲ್ಲಿ ಬಂದಿದ್ದು ಶುಭ ಕಾರ್ಯ ಮಾಡಕ್ಕೆ ನನ್ ಮನೆ ಖುಷಿನ ನೋಡಕ್ ಬಂದಿದ್ದು ಬಿಟ್ಟರೆ ನಿನ್ನ ಹತ್ರ ಜಗಳ ಆಡ್ಬೇಕು ಹತ್ರ ಕಿತ್ತಾಡ್ಬೇಕು ಅಂತ ನಾವು ಬಂದಿರ್ಲಿಲ್ಲ ನೀವಿಲ್ಲ ಪ್ರಚಾರ ಮಾಡ್ತಿದ್ದೀರಾ ಏನೋ ಕಿತ್ಲಾಡಕ್ಕೆ ಬಂದಿದ್ರು ಇವ್ರು ಹಂಗ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತ ಹೇಳ್ಕೊಂಡು ಬರ್ತಿದ್ದೀರಾ ಓಕೆ ಇಟ್ಸ್ ಓಕೆ ನಿನ್ನ ಅಪ್ಪನಿಗೆ ಹುಟ್ಟಿದ್ರೆ ನೀನು ನಿನ್ನ ಫುಲ್ ಫುಟೇಜ್ನ ಇಡು ನೀನ್ ಏನಂದೆ ಅನ್ನೋದನ್ನ ಇಡು ನಂದು ತಪ್ಪಿತ್ತಂದ್ರೆ ನಾನು ಬಂದು ನಾನು ಕ್ಷಮೆ ಕೇಳಕ್ ರೆಡಿ ನಿನ್ ತಪ್ಪನ ನೀನ್ ಒಪ್ಕೊಳಕ್ ರೆಡಿ ಆಗಿರು ಆ ವಿಡಿಯೋ ಫುಲ್ ವಿಡಿಯೋ ಇಡು ನಾನು ತಪ್ಪಿತ್ತಂದ್ರೆ ಎಲ್ಲೇ ಯಾರೇ ಏನೇ ಕೇಳಿದ್ರು ನಾನು ಕ್ಷಮೆ ಕೇಳೆ ಕೇಳ್ತೀನಿ ಅವಾಗ ನಂದು ತಪ್ಪಿತ್ತು ಅಂದ್ರೆ ಫಸ್ಟ್